ಈಗ ನೋಡ್ರಿಪ್ಪ ನಾವು ಕಾಯಿಪಲ್ಲೆ ತೊಗೊಂಬರಕ್ಕೆ ಹೊಂಟೀವಿ ರೀ. ಅಲ್ಲೇ ಗದ್ದಲ ನೋಡ್ರಿ, ಎಷ್ಟು ಗದ್ದಲ ಐತ್ರಿ. ಸಂಜೆ ಹೆಂಗೆ ಹೆಂಗೆ ಸಂಜೆ ಆಕತ್ ಹಂಗೆ ಗದ್ದಲ ಆಗ್ತತ್ರಿ ಇಲ್ಲಿ ಕಾಯಿಪಲ್ಯದೊಳಗೆ.
ಮತ್ ನೀವು ಜಲ್ದಿನ ಬರ್ಬೇಕು ಬೆಳಗ್ಗೆ.
ಜಲ್ದಿನ ಬಂದ್ರೆ ತುಟ್ಟಿ ಇರ್ತಾವೆ ಎಲ್ಲ. ಈಗ ಬಂದ್ರೆ ಸಸ್ತಾ ಇರ್ತಾವೆ ಎಲ್ಲ, ಬುಟ್ಟಿ ಗಂಟ್ಲೆ ಹಚ್ಚಿರ್ತಾರೆ.
ಎಲ್ ಹ್ಮ್ ಎಷ್ಟ ದೇಡ್ ದೇಡ್ ಕಿಲೋ ತುಟ್ಟಿ
ಹತ್ತು ರೂಪಾಯಿ ಬುಟ್ಟಿ, ಹತ್ತು ರೂಪಾಯಿ ಬುಟ್ಟಿ. ಈಗ ನೋಡ್ರಿಪ್ಪ ನಾವು ಸಂತೆಗೆ ಹೋಗಿ ಮನೆಗೆ ಬಂದಿವ್ರಿ. ಅಲ್ಲಿ ವಿಡಿಯೋ ಮಾಡ್ಬೇಕಂತ ಹೇಳಿದ್ರೆ ಮಳೆ ಒಂದು ಬರತೈತ್ರಿ ಸಿಕ್ಕಂಗ. ಅಲ್ಲಿ ನೋಡ್ರಿ ಗದ್ದಲ ಅಂದ್ರೆ ಗದ್ದಲ, ಕಿಚ್ಚಿ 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 ರೋಡ್ ಎಲ್ಲ ರೀ. ಹಂಗಾಗಿ ಬಾರೋ ಲಗು ಲಗು ಮೊದ್ಲು ಮನೆಗೆ ಹೋಗೋಣ ಅಂತೇಳಿ ಬಂದ್ಬಿಟ್ಟಿವ್ರಿ ನಾವು. ಆ ಸಂತೆ ಒಳಗೆ ಏನೇನು ತೊಗೊಂಡಿವಿ ಅಂತೇಳಿ ತೋರಿಸ್ತೀವಿ ನೋಡ್ರಿ ಈಗ.
ಬೆಳ್ಳಿ.
ಈಗ ನೋಡ್ರಿಪ್ಪ ನಾವು ಫಸ್ಟ್ ನೋಡ್ರಿ ಇದು ಪಾಪಡ್ರಿ. ಇದು ಏನಾರ ಕಾಯಿ ಇದು ನಾವು ಕಾಯಿಪಲ್ಯ ಏನಾರ ಮಾಡ್ಲಿಲ್ದಾಗ ಈ ಒಂದೆರಡು ಕರ್ಕೊಂಡು ಅನ್ನದೊಳಗೆ ಹಚ್ಕೊಂಡು ತಿಂದಿಪ್ಪ ಅಂದ್ರೆ ಟೇಸ್ಟ್ ಹಾಕೋರಿ. ಇದನ್ನ ತೊಗೊಂಡೆ ರೀ. ಆಮೇಲೆ ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ಏನಾರ ರೆಸಿಪಿ ಮಾಡಕ್ಕೆ ಅದು ಬೇಕಾಕತ್ತ ಅಂತೇಳಿ ಸಂತೆ ಒಳಗನ ತೊಗೊಂಡ್ರೆ. ಇದು ಪುಳಿಯೋಗರೆ ರೀ ಇದು. ಆಮೇಲೆ ನೋಡ್ರಿ ಕ್ಯಾಬೇಜ್ ಅಂತ ಏನು ಸಸ್ತಾ ಇದ್ದು ರೂಪಾಯಿ ಇವತ್ತು ಐದು ರೂಪಾಯಿಗೆ ಒಂದು ಅಂತ್ರಿ. ಕ್ಯಾಬೇಜ್ ಎಷ್ಟು ದೊಡ್ಡದೈತೆ ನೋಡ್ರಿ, ಒಂದು ತೊಗೊಂಡೆ ರೀ. ಆಮೇಲೆ ನಮ್ಮ ಸನಿಯ ಹತ್ತು ರೂಪಾಯ್ದು ಮಸಾಲೆ ಬಡಿ ಸೊಪ್ಪು ತೊಗೊಂಡಾಳ್ರಿ. ನಾನು ಹತ್ತು ರೂಪಾಯ್ದು ಅಡ್ಕೆ ತೊಗೊಂಡೀನಿ ರೀ. ಆಮೇಲೆ ಟಮಾಟೆ ಹಣ್ಣು ಅಂತೂ ಸಿಕ್ಕಾಪಟ್ಟೆ ತುಟ್ಟಾಗ್ಬಿಟ್ಟವ್ರಿ ಈ ಸರ. ಈ ವಾರ ಮೂವತ್ತು ರೂಪಾಯಿ ಕೆ ಜಿ ಅಂತ್ರಿ ಟಮಾಟೆ, ಎಲ್ಲಿ ಕಡಿಮೆ ಇಲ್ರಿ. ಟಮಾಟೆ ಸಂಬಂಧ ತಳಗಿಂದ್ರ ಮ್ಯಾಲೆ ಮಟ್ಟ ಹಿಂಗೆ ಹುಡ್ಕೊಂತ ಹೋದ್ರಿ, ಎಲ್ಲಾರ ಸಸ್ತಾ ಹಚ್ಚಾರನ್ ಬಾ ಅಂತೇಳಿ. ಎಲ್ಲಿ ಸಸ್ತಾ ಹಚ್ಚಿಲ್ರಿ, ಎಲ್ಲ ಕಡೆನ ತುಟ್ಟಿನ ರೀ. ಆಮೇಲೆ ಹತ್ತು ರೂಪಾಯಿ ಎಲೆ ಮೂವತ್ತು ರೂಪಾಯಿ ಕೆ ಜಿ.
ಎಷ್ಟು ಅದಾವಲ್ ಮಮ್ಮಿ ಟಮಾಟಿ? ಮೂವತ್ತ. ಹ್ಮ್
ಆಮೇಲೆ ನೋಡ್ರಲ್ಲ ಹತ್ತು ರೂಪಾಯ್ದು ಮೆಣಸಿನ್ಕಾಯಿ ತೊಗೊಂಡಿರಿ, ಇದು ಬುಟ್ಟಿ ರೀ ಹಸಿ ಮೆಣಸಿನ್ಕಾಯಿ. ಆಮೇಲೆ ಉಳ್ಳಾಗಡ್ಡಿ ರೀ ಅರವತ್ತು ರೂಪಾಯಿ ಅಂತ್ರಿಪ್ಪ ಕೆ ಜಿಗೆ ರೀ. ಐವತ್ತೈದು ರೂಪಾಯಿ ಮಾಡಿ ಎರಡು ಕೆ ಜಿ ತೊಗೊಂಬಂದೆ ನಾನು. ಮತ್ತು ಮುಂದಿನ ವಾರ ತುಟ್ಟಿ ಆದಿರೋ ತಡಿ ಅಂತಂದು ಹೇಳಿ. ಆಮೇಲೆ ಹತ್ತು ರೂಪಾಯ್ದು ಅಲ್ಲ ತೊಗೊಂಬಂದೆ ರೀ. ಹಸಿ ಮೆಣಸಿನ್ಕಾಯಿ ಇಷ್ಟ ತೊಗೊಂಬಂದೆ ರೀ.
ಅವ ಮಿರ್ಚಿ ತಗೋ, ಮಿರ್ಚಿ ಬಜ್ಜಿ.
ಆಮೇಲೆ ಇವು ರೀ ಹತ್ತು ಹತ್ತು ರೂಪಾಯಿ ಪ್ಯಾಕೆಟ್ ಇವು ನಾಲ್ಕು ತೊಗೊಂಬಂದಿವಿ ನೋಡ್ರಿ.
ಹ್ಮ್
ನಲ್ವತ್ತು ರೂಪಾಯಿ ಆತ್ರಿ ಇದಕ್ಕೆ. ಹುಡುಗರು ತಿಂತಾವ ಅಂತೇಳಿ. ಅವ ನಾ ಇದು ಕಾಯಿಪಲ್ಲೆ ಏನೋ ತಿನ್ಲಿಲ್ಲಪ್ಪ ಅಂದ್ರೆ ಅವನ್ನ ಹಚ್ಕೊಂಡು ತಿಂದ್ಬಿಡ್ತಾರೆ ರೀ ಅವ್ರು ಅನ್ನದೊಳಗೆ. ಕುರು ಕುರು ಹಂಗೆ ಚಲೋ ಆಕತ್ತಡಿ ಮಮ್ಮಿ ಅಂತಂದು ಹೇಳಿ ಟೇಸ್ಟು ಇರ್ತಾವೆ ರೀ ಅವು. ಒಂದೆರಡು ಅನ್ನದಾಗ ಹಚ್ಕೊಂಡು ಉಂಡು ಬಿಡ್ತಾರೆ ಅವು.
ಹ್ಮ್
ಹಂಗಾಗಿ ಅವ್ನು ತೊಗೊಂಬರೋದ್ರಿ. ಮಳೆ ಒಂದು ಹರ್ತತಲ್ರಿ, ಕಾಯಿಪಲ್ಲೆ ತುಟ್ಟಿ ಆದಾಗ ಅಂತ ಒಂದಿಷ್ಟು ತೊಗೊಂಡು ಇಟ್ಕೊಂಡ್ಬಿಟ್ರೆ ಒಂದು ಪ್ಯಾಕೆಟ್ನಾಗ ಎರಡು ಸಲ ಉಣ್ತಾರೆ ಅವ್ರು.
ಮತ್ತೇನ್ ತಂದಲ್ಲ ಮಮ್ಮಿ? ಇಷ್ಟೇನಾ?
ಅಷ್ಟ ಬಿಡ ಇವ ಎಲ್ಲ ತುಟ್ಟಿ ಐತಿ.
ಇವ ಇಷ್ಟ ತರಕ ಅಷ್ಟೊತ್ತ.
ಹೆಂಗೈತಿ ತುಟ್ಟಿ ಐತಿ ನೋಡಿದಿಲ್ಲ, ಏನೋ ತಗೋಬೇಕಂತ ಹೇಳಿದ್ರ ಅವ ಡೊಣಗಾಯಿ ಅವ್ನ ಹಚ್ಚಾರ ಬುಟ್ಟಿ.
ಹ್ಮ್ ಹಾಂ, ಹೌದು.
ಡೊಣಗಾಯಿ ಅಂತ ನಿನ್ನೆರ ಮಾಡಿದ್ದೆ ನಾನು, ಅದಕ್ಕೆ ಬೇಡ ಬೇಡ ಬಿಡ ಅಂತ ಡೊಣಗಾಯಿ ಅಂತೇಳಿ ಬಂದೆ ನಾನು. ಇವಷ್ಟ ತೊಗೊಂಡು. ಏ ಹ್ಞೂ ಮನೆ ಸ್ವಚ್ಛ ಮಾಡೋ ಮಟ್ಟ ಅಂದ್ರೆ ರಗಡ್ ರಗಡ ಆತ್ವ ಇವ ಇವ ಎಲ್ಲ ಡಬ್ಬಿ ತೊಳೆದು.
ಇವತ್ತು ಮನೀನು ಸ್ವಚ್ಛ ಮಾಡಿದ್ವಿ. ಹೌದ್ವಾ.
ಆದ್ರೆ ಕ್ಲೀನ್ ಆತಲ್ಲ, ಅದೊಂದು ಮನ್ಸಿಗೆ ಸಮಾಧಾನ ಅನಿಸ್ತೈತಿ.
ಹ್ಮ್
ಮನೆ ಒಟ್ಟು ಕ್ಲೀನ್ ಇರ್ಬೇಕು ನೋಡು, ಅಂದ್ರೆ ಮನ್ಸಿಗೆ ಸಮಾಧಾನ ಅನಿಸ್ತೈತಿ. ಇವ ನೋಡ್ರಿ ಕೈಕಾಲು ಮಾರು ತೊಕೊಂಡು ಸಂತೆಗೆ ಹೋಗಿ ಬಂದು ಎಲ್ಲ ಕಸ ಪಸ ಹೊಡೆದು ಕೈಕಾಲು ಮಾರು ತೊಕೊಂಡು ಈಗ ದೇವ್ರ ಮುಂದದು ದೀಪ ಹಚ್ಚಿದ್ ನೋಡ್ರಿ ನಾನು.
ಆಮೇಲೆ ಚಾ ಐತ್ರಿ ಇಲ್ಲಿಗ, ಚಾ ಬಿಸಿ ಮಾಡ್ಕೊಂಡು ಕುಡೇನ್ರಿ. ಕುಡ್ದು ಇದು ಏನೋ ಚೌಮೀನ್ ನೂಡಲ್ಸ್ ಅಂತ್ರಿಪ್ಪ, ಇದನ್ನು ನಮ್ಮ ಸಾನಿಯಾ ಕುದಿಸಿಟ್ಟಾಳ್ರಿ, ಮಾಡಿಕೊಡನ್ರಿ ಈಗ ತಿಂತಾರೆ ಹುಡುಗರು. ಯಾಕಂದ್ರೆ ಈಗ ತೊಗೊಂಬಂದ ಭಾಳ ದಿನ ಆತ್ರಿ, ಅವತ್ತ ತಂದಿನ ಮಾಡಿದ್ರು ಮತ್ತೆ ಹೊಳ್ಳಿ ಮಾಡೇ ಇಲ್ಲ, ಥಂಡಿ ಅಲ್ರಿ, ಹಾಗಾಗಿ ಹುಡುಗರು ಏನೋ ಇದನ್ನು ಮಾಡ್ತಾರೆ, ಮಾಡಿಕೊಡನ್ರಿ. ಸಾನಿಯಾ ಬಾ, ರೆಡಿ ಆತು ನೋಡಿದು. ನಾ ಅಂತ ಹಿಂಗೆ ಹಾಕಿ ಮಾಡೀನು ಅದು ಮಸಾಲೆ ಎಲ್ಲ ನೋಡಿ ಹೆಂಗೈತೆ ನೋಡು ಬಾ.
ಹ್ಞೂ ವಾಸನೆ ಮಸ್ತ್ ಬರಕತ್ ನೋಡು.
ಹಾಂ
ನೀ ಸ್ಟ್ಯಾಕ್ ಸಣ್ಣ ಸಣ್ಣ ಮಾಡ್ತೀನಿ ಬಿಡು ಮಮ್ಮಿ.
ವಾಸನೆ ಬೇಡ. ಏನು ಅದು ಹಿಂಗೆ ಕೈ ಆಡ್ತೀವಲ್ಲ, ಅದು ಒಡೆದು ಬಿಡ್ತಾವ ಮತ್ತು ಮ್ಯಾಲಿನ ತಳಗ ತಳಗಿನ ಮೇಲೆ ಮಾಡ್ಬೇಕು ಬೇಡ, ಮಸಾಲೆ ಹತ್ಬೇಕು ಬೇಡ ಅದಕ್ಕೆ.
ಪೂರ್ತಿ ಹಾಕಿ ಪೂರ್ತಿ ಹಾಕಿ ಮಮ್ಮಿ.
ಹಾಂ ಇಲ್ಲಿ ತಾಟ್ನಾಗಿತ್ತಲ್ಲ ನಾ ಅಷ್ಟು ಹಾಕೇನು. ಏಯ್ ಅದಕ್ಕೆ ಬೇಕು ಸ್ವಲ್ಪ ಹಾಲಾರ ಹಾಕ್ರಿ ಅದಕ್ಕೆ
ಅದಕ್ಕೂ ಚಾವ್ಮೇನ್ ಬೇಕು.
ಬಿಡ್ತಮ್ಮನ. ಈಗ ನೋಡ್ರಿಪ್ಪ, ಬೆಳಿಗ್ಗೆದ್ದು ನಾನು ಅರ್ಬಿ ಒಗದು ಹಾಕಿ ಈಗ ನಮ್ಮ ಚಾಚಾರ ಮನೆಗೆ ಹೊಂಟಿದ್ದೆ ರೀ. ಇಲ್ಲಿ ಈಗ ಟ್ರೈನ್ ಬರೋ ಆವಾಜ್ ಕೇಳ್ತ, ಹಾಂ ಬಂತೇನ ಇಲ್ಲೇ ನೋಡ್ರಿ ಟ್ರೈನ್ ಹಳಿ ಅದೇ ಇಷ್ಟು ಸಮೀಪನ ಐತ್ರಿ.
ಯವ್ವ ಬಂತ ಯವ್ವ.
ಬಂತದಿಲ್ಲ, ಬರ್ತದ ಬರ್ತತಿ. ಎಲ್ಲೈತಿನ ಅದು ಎಷ್ಟು ದೂರ ಇದ್ರೆ ಇಲ್ಲೇ ಬಂತದ ನಂಗೆ ಅವಾಜ್ ಆಕತ್ತದ.
ಅದ್ರದ್ದು ಪಿಯಾನೋ ಇರ್ತೈತಲ್ಲ, ಅದಕ್ಕೆ ಪೌ ಅಂತೈತದು.
ಹ್ಞೂ ಪಿಯಾನ ಇದು ಇರ್ತೈತೆ ಅದ್ರದ್ದು. ನೋಡ್ರಿ ಇಲ್ಲೆಲ್ಲ ಮಳೆ ಬಂದ್ರೆ ಈ ಥರ ಆಗ್ಬಿಡ್ತೈತೆ ನೋಡ್ರಿ.
ಬಂತನ?
ಎಲ್ಲ ಇನ್ನೂ ಬಂದ ಇಲ್ಲ,
ಮೆಟ್ರೋ ಬರ್ಬೇಕು, ಮೆಟ್ರೋ.
ಏ ಎಲ್ಲೈತೇನ ತಮ್ಮ ನಿನ್ನದು
ತಡಿ ತಡಿ ಬರ್ತೈತಿ.
ನೋಡ್ರಿ. ಎಲ್ಲ ಗಿಜ್ಜಿ ಗಿಜ್ಜಿ ಗಿಜ್ಜಿಗೆ ನೋಡ್ರಲ್ಲ ರೋಡೆಲ್ಲ. ಇಲ್ಲಿ ನೋಡ್ರಿ ಮತ್ತೆ ಇಲ್ಲೆಲ್ಲ ಮಳೆ ಇದೇನ್ರಿ ಮಳೆ ಅಂತ ನೋಡ್ರಿ, ಮನೆ ಆಗತ್ತಿದ್ ನೋಡ್ರಿ. ಇಲ್ಲೆಲ್ಲ ಇದು ಹೊಲ ನೋಡ್ರಿ, ಪೂರಾ ಹೊಲ ಎಲ್ಲ ಹೋಗಿ ಈಗ ಮನೆ ಆಗತ್ತದ ನೋಡ್ರಿ. ಹ್ಞೂ ನೋಡ್ರಿಪ್ಪ, ಟೈಮ್ ಆಗಲಿ ಇವಾಗ ಒಂಬತ್ತು ಗಂಟೆ ಆತ್ರಿ ರಾತ್ರಿ ರೀ. ಇವತ್ತು ವೀಡಿಯೋ ಅಪ್ಲೋಡ್ ಮಾಡೋಕೆ ಆಗ್ಲಿಲ್ಲ ರೀ, ಸ್ವಲ್ಪ ಎಲ್ಲ ಮನೆ ಕೆಲಸ ಐತ್ರಿ, ಹಾಗಾಗಿ ವೀಡಿಯೋನ ಆಗಿದ್ದಿಲ್ಲ ರೀ ಇವತ್ತು, ಬಿಟ್ಟೆ ಇಲ್ರಿಪ್ಪ ನಾನು. ಬೆಳಿಗ್ಗೆ ವೀಡಿಯೋ ಸ್ಟಾ ನಿನ್ನೆ ನಿನ್ನೆಲಿಂತ್ರ ಸ್ಟಾರ್ಟ್ ಇತ್ತು ಬಿಡ್ರಿ ವೀಡಿಯೋ. ಇವತ್ತು ಬೆಳಿಗ್ಗೆ ಸ್ವಲ್ಪ ಮಾಡೋದ್ರಾಗ ಅಂದ್ರೆ ಮತ್ತೆ ವೀಡಿಯೋ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ ರೀ. ಇವಾಗ ಕಂಟಿನ್ಯೂ ಮಾಡತ್ತೀನಿ ನೋಡ್ರಿ ಮತ್ತು ನಾನು ವೀಡಿಯೋನ. ಮಾ ನಾಳೆ ಬರ್ತೈತೆ ರೀ ವೀಡಿಯೋ. ಈಗ ನೋಡ್ರಿ ಊಟಕ್ಕೆ ಏನೇನು ಐತಪ್ಪ ಅಂತ ಹೇಳಿದ್ರೆ ಅದ ಅನ್ನ ಸಾರು, ಮತ್ತು ನಮ್ಮ ರೇಷ್ಮಾಪ ಇಲ್ಲಿ ತೊಗರಿಬೇಳೆ ಪಲ್ಯ ಕೊಟ್ಟು ಕಳ್ಸ್ಯಾರಿ, ಭಾಳ ಮಾಡಿದ್ರಂತ್ರಿ, ಹಾಗಾಗಿ ಕೊಟ್ಟು ಕಳ್ಸ್ಯಾರ ನಮಗೆ ಸ್ವಲ್ಪ.
ಆಮೇಲೆ ಒಂದು ಬೆಕ್ಕು ತೊಗೊಂಬಂದೀವ್ರಿ ನಾವು ಮನ್ಯಾಗ.
ಹ್ಞೂ ಹ್ಞೂ
ಆಮ್ಯಾಗ ಬೆಕ್ಕು ಒಂದು ನಮ್ಮ ಅಪ್ಪ ಕಟ್ಟು ಕಳ್ಸಿದ್ರಿ, ಬ್ಯಾಗ್ನಾಗ ಹಾಕೊಂಡು ಹೋಗ್ರಿ ಅಂತಂದ.
ಹ್ಞೂ ಹ್ಞೂ
ಉಪ್ಪಿನಕಾಯಿ ಜೋಳಿ ಕರ್ಕೊಂಡು ಹೋಗ್ಬಿಡ್ರಿ, ಇದಕ್ಕೂ ತಿಂತೈತಲ್ಲೇ ಅಂತಂದ.
ಏ ಬಿಡ ಅಂತ ತಳಗ್ ಬಿಡ, ಅದು ಆಡ್ಲಿ, ಅದನ್ನ ಹಿಚ್ಕ್ಯಾಡಿ ಇದನ್ನ ಮಾಡಬೇಡ ನೀನು. ಅದು ಎಂಥ ಚಲೋ ಆಡ್ತೈತಿ ತಳಗ್ ಬಿಟ್ನಂದ್ರೆ ಬಿಡ ಅದನ್ನು. ಆ ಹೋಗ ತಳಗ್ ಬಿಟ್ಟು ಕೈ ತೊಕೊಂಬೋಗಿ ಊಟ ಮಾಡೋಣ.
ಇದು ನಿಮ್ಮ ಬೆಕ್ಕು ಇಷ್ಟ ಆಗಿದ್ರಂದ್ರ ನಿಮ್ಗೊಂದು ಪಪ್ಪಿ ಕೊಡ್ತೈತಿ ನೋಡ್ರಿ. ಹ್ಮ್.
ಹ್ಞೂ ತಮ್ಮಣ್ಣ ಹೋಗು ಊಟ ಮಾಡೋಣಂತ ಅದನ್ನು ಬೇದ ಮಾಡುವ ಬೆಕ್ಕಿಗೆ ಬಿಟ್ಟು ಬಾ. ಈಗ ನೋಡ್ರಿ ಸಾರು ಬಿಸಿ ಇಟ್ಟೀನಿ ರೀ. ಆಮೇಲೆ ಸ್ವಲ್ಪ ಅದನ್ನು ಪಲ್ಯ ಬಿಸಿ ಮಾಡ್ತೇನೆ.
ಇಲ್ಲಂದ್ರ.
ಇಲ್ಲಿ ನೋಡ್ರಿ ಈಗ ಬ್ಯಾಳಿ ಪಲ್ಯ ಅಂತೂ ಬಿಸಿ ಆತ್ರಿ. ಆಮೇಲೆ ಇಲ್ಲಿ ಕ್ಯಾಬೇಜ್ ಪಲ್ಯ ಐತ್ರಿ ಸ್ವಲ್ಪ, ಅದನ್ನ ಬಿಸಿ ಇಟ್ಟೇನಿ ರೀ. ಈಗ ಎಲ್ಲ ಸ್ವಲ್ಪ ರಾತ್ರಿ ಥಂಡ್ಯಾಗ ಸ್ವಲ್ಪ ಎಲ್ಲ ಬಿಸಿ ಬಿಸಿ ಮಾಡ್ಕೊಂಡು ಊಟ ಮಾಡಿದ್ವಿ ಅಂದ್ರೆ ಚಲೋ ಆಕತ್ರಿ. ಅನ್ನ ಐತ್ರಿ ಈಗ ಹಾಕೊಡ್ಲ ತಮ್ಮ ನಾನು ನಿನಗೆ. ಈಗ ನೋಡ್ರಿ ನಾವು ನಮ್ಮ ಚಾಚಿಯರ ಮನೆಗೆ ಅದೆಲ್ಲ ಹೋಗಿ ಮನೆಗೆ ಬಂದ್ವಿ ರೀ. ಮನೆಗೆ ಬಂದಾದ್ಮೇಲೆ ಅಮ್ಮರು ಬೆಳಗ್ಗೆನ ಹೇಳಿದ್ರು ಮಧ್ಯಾಹ್ನ ಊಟ ಮಾಡುವಂತವ ಇಲ್ಲ ಅಂತಂದು ಹೇಳಿ. ನಾವು ಮನ್ಯಾಗ ಅಡುಗೆ ಮಾಡಿದ್ವಲ್ರಿ, ಹಾಗಾಗಿ ನಾವು ಮಧ್ಯಾಹ್ನ ಇಲ್ಲೇ ಊಟ ಮಾಡಿದ್ವಿ ರೀ. ಆಮೇಲೆ ಈಗಂತೂ ನಾವು ಬಂದೀವಿ, ಅಮ್ಮಾರು ಬಿಡವಲ್ರಿ, ಬರುವ ಊಟ ಮಾಡಿ ಬರ್ರಿ ಅಂತಂದು ಹೇಳಿ ನಮಗೆ ಭಾಳ ಇದು ಮಾಡತ್ತಾರೆ. ಹಾಗಾಗಿ ನಾವೆಲ್ಲರೂ ಈಗ ಅಮ್ಮಾರ ಮನೆಗೆ ಊಟಕ್ಕೆ ಹೊಂಟೀವಿ ನೋಡ್ರಿ.
ನಡ್ರಿ ಪಟ ಪಟ ಹೋಗೋಣ. ಅಮ್ಮಾರ ಗಣೇಶ ಚೌತಿ ಸ್ಪೆಷಲ್ ಏನೇನು ಮಾಡ್ರೋ ಏನೇನಿಲ್ಲ ಗೊತ್ತಿಲ್ಲ, ಅಲ್ಲಿ ಹೋದ್ಮ್ಯಾಗೆಲ್ಲ ಗೊತ್ತಾಕೈತಿ.
ಹ್ಞೂ
ಡಬ್ಬಿ ತಗೊಂಡು ಕಟ್ಕೊಂಬರೋಣ.
ಬರ್ರಿ ನೋಡ್ರಿ ಹೋಗೋಣ್ರಿ.
The next morning.
Hi friends, ಎಲ್ಲರಿಗೂ ಗುಡ್ ಮಾರ್ನಿಂಗ್. ಎಲ್ಲರದು ಟೀ ಕಾಫಿ ಐತೆ ಅಂತ ಅನ್ಕೊಂತೀವಿ ನೋಡ್ರಿಪ್ಪ. ನಮ್ದು ಆತ್ರಿ ಇವಾಗ ನಾಷ್ಟ ಮುಗಿಸ್ಕೊಂಡು ಈಗ ನಾವೆಲ್ಲಿ ಹೊಂಟಿವಪ್ಪ ಅಂದ್ರೆ ತಳಗಿನ ಮನೆಗೆ ಹೊಂಟೀವಿ ರೀ. ಇಷ್ಟು ಬೆಳಗ್ಗೆ ಬೆಳಗ್ಗೆ ಯಾಕೆ ಹೊಂಟಿಪ್ಪ ಅಂತ ಹೇಳಿದ್ರೆ ಅಲ್ಲಿ ಸ್ವಲ್ಪ ಕೆಲಸ ಐತ್ರಿ. ಹಂಗಾಗಿ ನಮ್ಮ ಮನೆಯವರು, ನಾನು, ಸಾನಿಯಾ ಎಲ್ಲರೂ ಕೂಡ ಹೊಂಟೀವಿ ನೋಡ್ರಿ ಈಗ ತಳಗಿನ ಮನೆಗೆ. ತಮ್ಮನ್ನ ಬಾ ಅಂತ ಹೇಳಿದ್ರೆ ಅವ್ವ ಪಟಾಕ್ಷಿ ಹಾರಿಸ್ತಾರೋ ನಾವು ಅಲ್ಲಿ ಅಂತೇಳಿ ಬಾಬಾರ ಮನ್ಯಾಗ ಉಳ್ಕೊಂಬಿಟ್ಟಾರೆ ಆಕಿ. ಹೋಗೋಣ್ರಿ ಈಗ ತಳಗಿನ ಮನೆ.
ಈಗ ಹೆಂಗೈತಿ ಗೊತ್ತೇನ, ಈಗ ಗಣೇಶ ಚೌತಿ ಮುಗಿಯೋ ಮಟ್ಟ ತಮ್ಮನ್ನ ನನ್ನ ಕೈ ಕಿವಿಗಿರ್ತಾವ ಈಗ.
ಹಾಂ ಹಾಂ ಹೊರ ಹೊರಗೆ ಬರೋದಲ್ರಿ ಆಕೆ ಅಲ್ಲಿ. ಅದು ಅಷ್ಟ್ರ ಹೊರಗೆ ಬಂದದ್ದು ಅಲ್ಲಿ ಮಟ್ಟ ಬಾಬಾರ ಮನೆ ಮಟ್ಟ ಬಂದದ್ದು ದೊಡ್ಡ ಮಾತಾಗೈತಿ ಈಗ.
ಹ್ಞೂ
ಅದು ಎಲ್ಲಿ ಪಟಾಕ್ಷಿ ಆವಾಜಿಲ್ಲ ಅಂತೇಳಿ ಬಂದಾಳ್ರಿ ಆಕೆ. ಅದು ಹಂಗಾರೆ ಈಗ ಐದು ದಿನ ಮಟನ ಐದು ದಿನ ಇಲ್ರಿ ಇಲ್ಲಿ.
ಹೆಂಗೆ
ನಮ್ಮ ಹುಬ್ಬಳ್ಳಿ ಒಳಗೆ ಹನ್ನೊಂದು ದಿನಕ್ಕೆ, ಒಂಬತ್ತು ದಿನ, ಇಪ್ಪತ್ತೊಂದು ದಿನಕ್ಕೆ ಹ್ಞೂ ಅಲ್ಲಿ ಮಟನ ಪಟಾಕ್ಷಿನ ಪಟಾಕ್ಷಿ ಈಗ.
ಹನ್ನೊಂದು ದಿನ, ಒಂಬತ್ತು ದಿನ, ಹದಿಮೂರು ದಿನ, ಹದಿಮೂರು ದಿನ
ಅದ್ರ ಬೇರೆ ಇವತ್ತು ಬೆಳಗ್ಗೆ ಬೆಳಗ್ಗೆ ಎದ್ದ ಮಳೆ ಚಾಲೂ ಆಗ್ಬಿಟ್ಟತ್ರಿ. ನಿನ್ನೆ ಎದ್ದಿದ್ದಿಲ್ಲ ಮಳೆ, ಇವತ್ತು ನೋಡ್ರಿ ಜಿಟಿ ಜಿಟಿ ಹತ್ತ ಬಿಟ್ಟತ್ತಾಗ್ಲೆ. ಹ್ಞೂ ನೋಡ್ರಿಪ್ಪ ಇಲ್ಲಿ ನಮ್ಮ ಓಣಿ ಗಣಪತಿ ಎಷ್ಟು ದೊಡ್ಡದೈತ್ರಿ.
ಗೊತ್ತಾಗುತ್ತಲ್ಲ.
ಅಂದ್ರೆ ಇಲ್ಲಿ ಅಮ್ಮಾರ ಮನೆ ಕಡೆ ಇದು ಎಷ್ಟು ಮಸ್ತ್ ಐತಿ ನೋಡ್ರಿ. ವರ್ಷ ಎಷ್ಟು ದೊಡ್ಡದ ತೊಗೊಂಬಂದು ಇಡ್ತಾರ್ರಿ ಇಲ್ಲಿ. ಈ ಸಲ ಭಾಳ ಚಂದ ಐತ್ರಿ ಅಲ್ರಿ, ಸೂಪರ್ ಐತಿ.
ಹ್ಞೂ ಮಸ್ತ್ ಮಾಡ್ಯಾರ.
ಹ್ಞೂ ಡೆಕೋರೇಷನ್ ಎಲ್ಲ ಮಸ್ತ್ ಮಾಡ್ಯಾರ. ಅಮ್ಮ ಏನ್ರಿ ನಾಷ್ಟ ಆತ್ರಿ?
ಹ್ಞೂ ಹೇಳ್ಬೆ. ನಾಷ್ಟ ಮಾಡಿದ್ನಿವ.
ಯಾಕ್ರಿ ಮಕ್ಕೊಂದ ಬಿಟ್ರಲ್ರಿ?
ಏನು ಬಿಡ್ಬೆ ಮತ್ತು ಖಾಲಿ ಕುತ್ಕೊಂಡು ಕೂಡ್ಲಿಗೆ ಕೆಲಸನ ಅವರ ಮಾಡ್ತಾಗ ಸುಮ್ಮನೆ ಅಡ್ಡ ಆಗಿಬಿಡ್ತಾನೆ ನಾನು.
ಹ್ಞೂ ಹ್ಞೂ ದಪ್ಪ ದಪ್ಪ ಕೌದಿ ಹೊಚ್ಕೊಂಡ
ಹೊತ್ಕೊಂಡು ದೋಮ್ ಕಡಿದಾಗ ಸುಮ್ಮನೆ ಬರ್ಕೊಂಡು ಬಿಡ್ತಾನೆ ಚಹಾ ಕೊಡೋದು.
ಇತ್ತಾರ ಬೆಳಗ್ಗೆ ಮಕ್ಕೋಬೇಕ್ರಿ ನೀವು, ಅಲ್ಲಿ ದೋಮಿ ಬರ್ತಾವ್ರಿ.
ಹಾಂ, ಏನ ಇಲ್ಲೇ ಮಲ್ಕೊತಾನೆ.
ಆ ದೋಮಿ ಹೊಡ್ಯೋದು ಬಾಜುಕನ ಇಟ್ಕೊಂಡಿರ್ ತಗೋರಿ.
ಹಾಂ, ಬಾಜುಕ ಇಟ್ಕೊಂತಾನೆ.
ಹ್ಞೂ
ಬಂದ ಕೂಡ್ಲಿಗೆ ಚಟ್ ಚಟ್ ಹೊಡ್ಕಂತ ಮರ್ಕೊಂತ ನೋಡ್ಬಾ.
ಹಾಂ ರೀ. ಮೀನಕ್ಕೆ ಹೋಗಿ ಬಂದ್ರಮ್ಮ?
ಹೋಗಿ ಬನ್ನಿವ, ಏನು ಬಾಗ್ನಾನ ಇಲ್ಲ ಬಿಡ್ಬಾ, ಬರೇ ಬಾಳಿ ಮೀನ ಸಿಲಾಪಿ ಮೀನ ಅಷ್ಟ ತಂದನಿ.
ಹೌದ್ರಿ? ಬಾಂಗ್ಡಾ ತಿನ್ಬೇಕಂತೇಳಿ ಎಷ್ಟು ಇದು ಮಾಡಾಕತ್ತೀವಿ ರೀ.
ಹಾಂ ಮಾಡಾಕತ್ತಾಗ ಬಂದೇ ಇಲ್ಲ, ಬಂದಾವು ಅದಾವು ಅಲ್ಲೇ ಎರಡು ನೂ ಎರಡು ನೂರ ಇಪ್ಪತ್ತು ಎರಡು ನೂರ ಮೂವತ್ತು ಅದಾವು.
ಹ್ಞೂ ಈಗ ಮತ್ತೆ ಇಲ್ಲಿ ತೊಗೊಂಬಂದು ಹೆಂಗೆ ಮಾರ್ತೀವಿ ರೀ?
ಹೆಂಗೆ ಮಾರ್ಬೇಕು?
ಹ್ಞೂ ಆಯ್ತಾ, ತೊಗೊಳಲ್ಲ ಬಿಡಮ್ಮ,
ಎರಡೂವರೆ ನೂರ ಯಾರು ತಗೊಂತಾಗ ಇಲ್ಲಿ? ತಗೊಳಂಗಿಲ್ಲ, ಅದ್ರ ಸಲಾಗಿ ತಂದೇ ಇಲ್ವಾ.
ಸಸ್ತಾ ಅನ್ನ ತೊಗೊಂಬರೋಂತ್ರಿ.
ಹ್ಞೂ ತಂದ್ರಾತು, ಸಸ್ತಾಗಿಂದಾಗ ತಂದ್ರಾತು ಅಂತೇಳಿ ಬಿಟ್ಬಿಟ್ಟೆ ನೋಡು.
ಹ್ಞೂ ಚಲೋ ಆಯ್ತು ಬಿಡ್ರಿ.
ಹ್ಞೂ ಒಲ್ ಬಿಡವ, ನಿನ್ನೆ ಮನ್ಯಾಗಿದ್ದೆ ಖಾಲಿ ಕುಂತಿದ್ದೆ, ಬರ್ಬೇಕಂದೆ ಅಯ್ಯಪ್ಪನ ಒಲ್ವಾ ಮತ್ತೆ ಬರ್ಲಿ ಒಲ್ಲೆ ಮತ್ತೆ ಬರ್ತಂತವ.
ಹೋಗಂಬರ್ರಿಪ್ಪ ಮನೆಗೆ. ಹ್ಞೂ ಅಲ್ರಿ, ಮತ್ತೆ ನಾಲ್ಕು ಗಂಟೆ ಮಾಡಿ ಬರೋಣ ಬಾಮ. ಹೋಗಂಬರ್ರಿ, ಏನು ಮಾಡ್ತೀರಿ ಸುಮ್ಮನೆ ಇಲ್ಲಿ ಮಕ್ಕೊಂಡು. ಹ್ಞೂ ಅಲ್ಲಿ ಹೀರಾ ಮುಂದೆ ಸೋನುಂದು ಜಗಳ ನೋಡಿದ್ರೆ.
ಹ್ಞೂ ಹ್ಞೂ ಹೀರಮ್ಮನ್ನ ಸೋನನ್ನ ಆಕಿ ಇನ್ನು ಅಮ್ಮನ್ನ ನೋಡ್ಬೇಕು ಅನ್ನೋದು ಆಗಾಕತ್ತೈತಿ.
ಹ್ಞೂ ಹ್ಞೂ
ಅದಕ್ಕೆ ಸಲುವಾಗಿ ಬರ್ಬೇಕು ಬರ್ಬೇಕಂತನಿ, ಬರೋದು ಆಗೋಲ್ದು ನನಗೆ.
ನಿನ್ನ ಮನ್ಯಾಗಿದ್ರೆ ಬರ್ಬೇಕಾಯ್ತ್ರಿ ನೀವು.
ಬರ್ಬೇಕಾಗಿತ್ತು ನೋಡಿ, ನೀನು ಮುಂಜಾನೆಲಿದ್ದ ಮನ್ಯಾಗ ಅದನಿ.
ಅವ್ರ ಮಾತು ಕೇಳಿದಂದ್ರೆ ಏನಂತೀರಿ ನೀವು?
ಹೌದಾ?
ಹ್ಞೂ ಬಂಗಾರಿ ಸಿಂಗಾರಿ ಬೆಳ್ಳಿ ಭಾಳ ಏ ಜಗ್ಗ ಬೇರೆಕ್ರಿಪ್ಪ ಹುಡುಗರು ಅಂಕಾರ.
ಹೌದನು? ಭಾಳ ಬೆರಕಿ ಮಕ್ಕಳು ಅವ.
ಹ್ಞೂ
ಆಕ್ಯಾಗ ಹೀರಮ್ಮನ್ಕಾಗ ಹೀರಮ್ಮ ಫಾತಿಮಾ ಭಾಳ ಬೆರಕಿ ಬಿಡು, ಭಾಳ ಬೆರಕಿ ಆಕಿ.
ಭಾಳ ಭಾಳ ರೇಕೆ. ಹ್ಞೂ ಸಾನಿಯಾ ಇಲ್ಲಿ ನೋಡ, ನೆಲ್ಲಿಕಾಯಿ ಎಷ್ಟೊಂದು ಬಿಟ್ಟವು.
ಮಮ್ಮಿ, ಅಲ್ಲೇ ಪಟಾಕ್ಷಿ ಹಾರ್ಸತ್ತಿದ್ರ, ನಾನು ಒಲ್ಲೆ ಅಂದೆ.
ಹಾಂ ಹ್ಞೂ ನೋಡು ನೆಲ್ಲಿಕಾಯಿ ಎಷ್ಟು ಪಿಚ್ಚು ಗಂಟ್ಲೆ ಬಿಟ್ಟವು ನಡಿ.
ಸುಮ್ಮನೆ ನೆಲ್ಲಿಕಾಯಿ ಚಿಗಳಿ ಮಸ್ತ್ ಆಕೈತ್ ನೋಡ.
ಹಾಂ ಅಲ್ರಿ ನೋಡ್ರಿ ಎಂತೆಂತ ಬಿಟ್ಟವು
ಬಿಟ್ಟಾವ ಏನು ಹುಟ್ಟ್ಯಾವು?
ಬಿಟ್ಟವು
ಹಾಂ, ನೆಲ್ಲಿಕಾಯಿ ಚಿಗಳಿ ಮಾತ್ರ ಮಸ್ತ್ ಆಕೈತೆ.
ಸುತ್ತಲ ಹಂಗ ಬಿಟ್ಟವು ನೋಡು. ಆಮೇಲೆ ದಾಳಂಬ್ರಿನ.
ಹಂಗ ಬಿಟ್ಟಿಲ್ಲ ಅವು. ಏ ದಾಳಂಬ್ರಿ ಅಣ್ಣ, ವಾವ್ ದಾಳಂಬರಿ
ಹ್ಞೂ ಅವು ಇನ್ನೂ ಹಣ್ಣು ಆಗ್ಬೇಕ್ರಿ ಅವು. ಆಮೇಲೆ ಹಿಂದೆ ಕರಿಬೇವು ಐತಿ.
ಇನ್ನು ಹಣ್ಣಾಗಿಲ್ಲ.
ಎಲ್ಲ ನಮ್ಮ ಬಾಬಾ ಹಾಕ್ಬಿಟ್ರಿ, ಇಲ್ಲೇ ತೋಟ ಮಾಡಿಬಿಟ್ರಿ. ಕೋಳಿ ನೋಡ್ರಿ, ಕೋಳಿನೂ ಸಾಕ್ಯಾರ ನಮ್ಮ ಬಾಬಾ. ಇವು ದಿನಕ್ಕೆ ಎರಡು ತತ್ತಿ ಇಡ್ತಾವ ನೋಡ್ರಿ, ಅದು ಒಂದು ಅದು ಒಂದು.
ಮಮ್ಮಿ,
ಹಾಂ
ಐತಲ್ಲ, ನಾನು ಅಲ್ಲೇ ಪಟಾಕ್ಷಿ ನಾ ಚಪ್ಪಲ್ ಹಾಕೊಲತ್ತಿದ್ನಿಲ್ಲ, ಪಟಾಕ್ಷಿ ಹಾರ್ಸತ್ತಿದ್ರು, ನನ್ನ ಚಪ್ಪಲ್ ಕಲ್ಲಿ ನಾ ಒಲ್ಲೆ ಅಂತ.
ಹ್ಞೂ ಹ್ಞೂ ನೋಡ್ರಪ್ಪ ಫ್ರೆಂಡ್ಸ, ನಾವಂತ್ರ ಈಗ ಅಮ್ಮರ ಮನೆಗೆ ಹೋಗಿ ಮನೆಗೆ ಬಂದಿರಿ ನಾವು. ಮನೆಗೆ ಬಂದ ಭಾಳ ತಾತ, ಸ್ವಲ್ಪ ಕೆಲಸ ಐತಲ್ಲ, ಎಲ್ಲ ಕೆಲಸ ಮುಗಿಸ್ಕೊಂಡೆ ರೀ. ಮುಗಿಸ್ಕೊಂಡು ಮತ್ತೆ ಇವಾಗ ಟೈಮ್ ಆಗಲಿ ಐದು ಗಂಟೆ ಆತ್ರಿ, ನಾವು ವೀಡಿಯೋ ಅಪ್ಲೋಡ್ ಮಾಡ್ಬೇಕು ರೀ. ಆಮೇಲೆ ಇನ್ನೊಂದು ಏನಪ್ಪ ಅಂತಂದು ಹೇಳಿದ್ರೆ, ನಿನ್ನೆ ನಾವು ಗಣೇಶ ಚತುರ್ಥಿ ಐತೆ ಅಂತ ಹೇಳಿ ಕಡುಬು ಅದನ್ನೆಲ್ಲ ಮಾಡಿದ್ರು ಮನೆಯೊಳಗೆ, ಹಬ್ಬದ ಅಡುಗೆ ಮಾಡಿದ್ವಿ ರೀ. ಎಲ್ಲ ರೆಸಿಪಿನೂ ತೊಗೊಂಡು ತೋರಿಸಿದ್ವಿ. ಯಾಕಂದ್ರೆ ನಮಗೆ ಮೊನ್ನೆ ಒಬ್ಬರು ಹೇಳಿದ್ರಿ, ನಿಮ್ಮ ರೆಸಿಪಿ ಎಲ್ಲ ಭಾಳ ಇಷ್ಟ ಆಗ್ತಾವೆ ರೀ, ನಮಗೇನು ಬರ್ತದೇ ಇಲ್ಲ, ನಿಮ್ಮದು ರೆಸಿಪಿ ನೋಡಿ ನಾವು ಕಲಿಯಾಕತ್ತೀವಿ ರೀ ಅಂತಂದು ಹೇಳಿ. ಹಾಗಾಗಿ ನನ್ನ ರೆಸಿಪಿ ಅಂತ ನಾನು ಅಲ್ರಿ, ನಾ ಏನೋ ಮಾಡಿದ್ರೂ ಅಡುಗೆ ನಾನು ಅದನ್ನು ಸ್ವಲ್ಪ ವೀಡಿಯೋ ತೊಗೊಂಡು ಮಾಡಿದರೆ ಅಟ್ಲೀಸ್ಟ್ ಯಾರಿಗೆ ಬರಂಗಿಲ್ಲ ನೋಡು, ಅವ್ರಾದ್ರೂ ನೋಡಿ ಮಾಡ್ಕೊತಾರ ಅಂತಂದು ಹೇಳಿ ನಾನು ಅದನ್ನು ವೀಡಿಯೋ ತೊಗೊಂಡು ಮಾಡ್ತಿರ್ತೀನಿ. ಅವರಿಗೆಲ್ಲ ಇಷ್ಟ ಆಗತ್ತಂತೆ ರೀ. Thank you so much ರೀ ಅಕ್ಕ. ಆಮೇಲೆ ಇದು ರೀಪ, ನಾವೇನ ಇವಾಗ ಯಾವಾಗ ವೀಡಿಯೋ ಚಾಲೂ ಮಾಡಿದ್ವಿ ನೋಡಿರಿ, ಅಂದ್ರೆ ವ್ಲಾಗ್ ಮಾಡೋಕೆ ಯಾವಾಗ ಚಾಲೂ ಮಾಡಿ ನೋಡಿರಿ, ಅವಾಗೆಲ್ಲ ನಾವು ಈ ಹಬ್ಬಗಳೆಲ್ಲ ನಾನು ನಾವೆಲ್ಲ ಆಚರಣೆ ಮಾಡಾಕತ್ತೀವಂತ್ರಿ. ಫಸ್ಟಿಗೆ ಏನು ಇದ್ದಿದ್ದಿಲ್ಲ ಅಂತ್ರಿ, ಹಂಗೆ ಹಿಂಗೆ ಅಂತೇಳಿ ನಮ್ಗೆ ನಿನ್ನೆ ಸಿಕ್ಕಾಪಟ್ಟೆ ಕಮೆಂಟ್ ಬಂದುರಿಪ್ಪ. ವಿಡಿಯೋ ಬಿಟ್ಟ ತಕ್ಷಣ ಇವರೆಲ್ಲ ದುಡ್ಡಿಗೋಸ್ಕರ ಎಲ್ಲ ಹಬ್ಬನೂ ಮಾಡ್ತಾರೆ ಬಿಡು, ಏನು ಬೇಕಾದರೂ ಮಾಡ್ತಾರೆ, ಹಂಗೆ ಹಿಂಗೆ ಅಂತಂದೇಳಿ. ನೋಡ್ರಿ, ನಮ್ಮ ವೀಡಿಯೋ ಫಸ್ಟಿಂತ ಯಾರು ನೋಡ್ಕೊತ ಬಂದಾರ ಅವ್ರಿಗೆಲ್ಲಾನು ಗೊತ್ತೈತ್ರಿ. ನಾವು ಈಗ ಈಗ ವೀಡಿಯೋ ಸ್ಟಾರ್ಟ್ ಮಾಡಿ ಮೇಲೆ ಅಲ್ಲ ನಾವು ಈ ಥರ ಎಲ್ಲ ಹಬ್ಬ ಮಾಡಾಕತ್ತಿದ್ದು, ನಮ್ಮ ಫಸ್ಟಲ್ಲಿಂತ್ರನ ನಾವು ಮಾಡಾಕತ್ತೀವಿ ಅಂತೇಳಿ ನಿಮಗೆ ಸಾಕಷ್ಟು ಸಲ ನಾವು ಹೇಳಿವ್ರಿ. ಈ ಕಮೆಂಟ್ಗಳು ಯಾರು ಮಾಡ್ಯಾರಪ್ಪ ಅಂತಂತ ಹೇಳಿದರೆ, ಈಗ ಏನಾರ ಜಸ್ಟ್ ನಮ್ಮ ವೀಡಿಯೋ ಸಬ್ಸ್ಕ್ರೈಬ್ ಮಾಡ್ಕೊಂಡು ಇವಾಗ ನೋಡಕತ್ತಿರ್ಬೇಕ್ರಿ ಅವರು, ಏನು ಗೊತ್ತಿಲ್ದವರು ಅವರು ಏನಾದರೂ ಕಮೆಂಟ್ ಮಾಡಿರ್ಬೋದು ಅಂತ ನಾನು ಅನ್ಕೊತೀನಿ ರೀ ನಾನು. ಆಮ್ಯಾಮ ಅವ್ರು ಏನಾದರೂ ಗೊತ್ತಿದ್ದು ಗೊತ್ತಿದ್ರೂ ಈ ಥರನ ಕಮೆಂಟ್ ಮಾಡ್ಯಾರ ಅಂತ ಹೇಳಿದ್ರೆ ಅದಕ್ಕೇನು ಹೇಳಕ್ಕೆ ಬರಂಗಿಲ್ಲ ರೀ. ನೋಡ್ರಿಪ್ಪ, ನಿಮಗೆಲ್ಲ ಗೊತ್ತೈತ್ರಿ, ನಮ್ಮ ಮನೆ ಒಳಗೆ ನಾವು ಯಾವ ಭೇದ ಭಾವನೂ ಮಾಡಂಗಿಲ್ಲ ರೀ. ಎಲ್ಲ ಹಬ್ಬನೂ ಮಾಡ್ತೀವಿ ರೀ, ಆಮೇಲೆ ಗುಡಿಗೂ ಹೋಗ್ತೀವಿ ರೀ, ದರ್ಗಾಕ್ಕೂ ಹೋಗ್ತೀವಿ ರೀ, ಎಲ್ಲ ನಮ್ಮ ಹಬ್ಬನೂ ಮಾಡ್ತೀವಿ ರೀ, ಹಿಂದೂ ಮಂದಿ ಹಬ್ಬನೂ ಮಾಡ್ತೀವಿ, ಪ್ರತಿಯೊಂದು ಹಬ್ಬನೂ ಮಾಡ್ತೀವಿ. ಹಬ್ಬ ಯಾಕ್ರಿ ನಾವು ಅಮಾಸಿನ ಬಿಡಂಗಿಲ್ಲ ರೀ. ಅಮಾಸಿಗೆ ಬೀಫಾತಿಮ್ ದರ್ಗಾಕ್ಕೆ ಹೋಗಿ ಸಕ್ಕರೆ ಓದಿಸ್ಕೊಂಬಂದಿವಪ್ಪ ಅಂದ್ರೆ ಸಿದ್ದಪ್ಪಜ್ಜನ ಗುಡಿಗೆ ಹೋಗಿ ನಾವು ಹಣಕಾಯಿ ಮಾಡಿಸ್ಕೊಂಬಂದಿರ್ತೀವಿ ರೀ. ಈ ಥರ ಎಲ್ಲ ನಮ್ಮ ಮನೆಯೊಳಗೆ ಯಾವಾಗ್ಲಿಂತ್ರನೂ ಐತ್ರಿಪ್ಪ. ನಮ್ಮಮ್ಮ ಹೆಂಗೆ ನಡ್ಕೊತ ಬಂದಾರ, ಈಗ ಅಮ್ಮ ಪ್ರಕಾರ ನಾವು ಎಲ್ಲ ಹಂಗೆ ನಡ್ಕೊತನ ಹೋಗ್ತೀವಿ ರೀ, ಮುಂದನೂ ನಡ್ಕೊತ ಹೋಗ್ತೀವಿ ರೀ ನಾವು. ಏನು ನಾವು ದುಡ್ಡಿಗೋಸ್ಕರ, ದುಡ್ಡೇನ್ರಿ ಇವತ್ತು ಬರ್ತೈತಿ ನಾಳೆ ಹೋಗ್ತೈತ್ರಿ, ಆದ್ರೆ ಮನ್ಯಾಗ ನಡ ನಡ್ಕೊಂಬಂದಂತ್ರ ಸಂಪ್ರದಾಯ ಏನು ಬಿಡಕ್ಕೆ ಆಗಂಗಿಲ್ಲ ರೀ. ನಮ್ಮಮ್ಮ ಎಲ್ಲನೂ ಹೇಳ್ಯಾರ ರೀ, ನಾ ಹೆಂಗೆ ನಡ್ಕೊತ ಬಂದೀನಿ ನೋಡವ್ವ, ಎಲ್ಲನೂ ಏನು ಬಿಡಬೇಡ್ರಿ, ಎಲ್ಲನೂ ಮಾಡಿರಿ ಅಂತಂದು ಹೇಳಿ. ನಿನ್ನೆ ಅದು ಗಣೇಶನ ಹಬ್ಬ ಇತ್ತಂತೇಳಿ ನಾವು ಅಡ್ಗೆ ಮಾಡಿದ್ದೀವಿ ರೀ, ಮನೆಗೆಲ್ಲ ಊಟ ಮಾಡಿದ್ವಿ ರೀ. ಹಾಂ, ಮತ್ತು ಅಮ್ಮಾರ ಪೂಜೆ ಕರೆದ್ರಿ, ಪೂಜೆಗೆ ಹೋಗಿ ಬಂದ್ವಿ ರೀ. ಇದೆಲ್ಲ ಮಾಡ್ಕೊತ ಇದ್ದೀವಿ ನಾವು. ನಾವೇನು ದುಡ್ಡಿಗೋಸ್ಕರ ಏನು ಬೇಕಾದರೂ ಇವರು ವೀಡಿಯೋ ಮಾಡ್ತಾರೆ ಬಿಡು, ಎಲ್ಲ ಹಬ್ಬನೂ ಮಾಡ್ತಾರೆ, ಆಚರಣೆ ಇಲ್ಲದ್ರ ಅಂದ್ರೂ ವೀಡಿಯೋಗೋಸ್ಕರ ಆದರೂ ಮಾಡ್ತಾರೆ ಇವ್ರು ಅಂತಂದು ಹೇಳಿ ನೀವು ತಿಳ್ಕೊಂಡಿರ್ಬೋದು ರೀ. ನೀವಂದ್ರೆ ಈಗ ಕಮೆಂಟ್ ಮಾಡ್ದವ್ರಿ. ಇಲ್ಲ ರೀ, ಹಾಗೇನಿಲ್ಲ ರೀ, ನಾವು ನಾವು ಯಾವಾಗ್ಲಿಂತ್ರನು ಮಾಡ್ಕೊತ ಬಂದೀವಿ, ಹಾಗಾಗಿ ಆಚರಣೆ ಮಾಡಿಸ್ಕೊತ ಹೋಗ್ತೀವಿ. ನಮ್ಮ ಮನೆ ಒಳಗೆ ಐತ್ರಿ ಅದೆಲ್ಲ ಆಚರಣೆನೂ. ಹಿಂದೂ ಮಂದಿ ಹಬ್ಬನೂ ಮಾಡ್ತೀವಿ ರೀ, ನಮ್ಮ ಮಂದಿ ಹಬ್ಬನೂ ಮಾಡ್ತೀವಿ ರೀ. ಆಮೇಲೆ ಕೆಲವೊಬ್ರು ಅಯ್ಯೋ ಇದನ್ನೆಲ್ಲ ಬಿಡ್ರಿಪ್ಪ, ನೀವು ಐದು ಹೊತ್ತು ನಮಾಜ್ ಮಾಡಿರಿ, ಖುರಾನ್ ಓದ್ರಿ ಅಂತಂದು ಹೇಳ್ತಿರ್ತಾರೆ. ನೋಡಿರಿ, ನಾವು ಮನ್ಯಾಗ ನಮಾಜನು ಮಾಡ್ತೀವಿ ರೀ. ಮಕ್ಳು ನಾವು ನಮ್ಮ ತವ್ರ ಮನೆಯೊಳಗೆ ಏನು ಖುರಾನ್ ಕಲ್ತಿಲ್ಲ ಬಿಡ್ರಿ ನಾವು. ಈ ಮಗ್ ಈಗ ಇಲ್ಲಿ ಬಂದಮೇಲೆ ಮಕ್ಳಿಗಂತೂ ನಾವು ಖುರಾನು ಓದಿಸ್ತೀವಿ ರೀ, ಮನ್ಲಿಸು ಓದ್ತೀವಿ, ಎಲ್ಲ ಓದ್ತಾರೆ ಮಕ್ಳು ರೀ. ಈಗ ಅದು ಸಾನಿಯಾ ನೋಡಿರಿ ಖುರಾನು ಮುಗ್ದೈತ್ರಿ. ಆಮೇಲೆ ಮನ್ಯಾಗ ನಮಾಜನು ಮಾಡ್ತೀವಿ ರೀ, ಎಲ್ಲನೂ ಮಾಡ್ತೀವಿ ರೀ ನಾವು. ಹಂಗೆ ಹಂಗಂತ ಏನು ಬರೇ ಆ ಹಬ್ಬ ಬಿಟ್ಟು ಈ ಹಬ್ಬ ಬಿಟ್ಟು ಎಲ್ಲ ಏನೋ ಮಾಡಂಗಿಲ್ಲ ಅಂತಂದು ಏನು ಇದನ್ನು ಮಾಡ್ಕೊಳಕ್ಕೆ ಹೋಗ್ಬೇಡ್ರಿಪ್ಪ, ನೀವು ಕನ್ಫ್ಯೂಸ್ ಮಾಡಬೇಡ್ರಿ. ನೀವು ಆಗಬೇಡ್ರಿ, ನಮಗೂ ಆಗಕ್ಕೆ ಕೊಡಬೇಡ್ರಿ. ನಾವು ಎಲ್ಲ ಸಂತೋಷಲಿಂತ್ರ ಖುಷಿ ಖುಷಿಲಿಂತ್ರ ಮನೆ ಒಳಗೆ ಎಲ್ಲ ಹಬ್ಬನ ಆಚರಣೆ ಮಾಡಿ ಮಾಡ್ಕೊತ ಬರಾಕತ್ತೀವಿ ನಾವು, ಮುಂದನೂ ಮಾಡ್ಕೊತ ಹೋಗ್ತೀವಿ ರೀ. ಯಾರು ಏನು ಬೇಜಾರು ತಿಳ್ಕೊಳ್ಬೇಡ್ರಿ.
ಇಷ್ಟ ರೀ ನಾ ಹೇಳೋದು. ಯಾಕಂದ್ರೆ ನಾವು ಯಾವಾಗ್ಲಿಂದ್ರ ಹೇಳ್ಕೊತನ ಬಂದೀವಿ ನಾವು. ನಾನು ಯಾಕೆ ಹೇಳ್ತೀನಪ್ಪ ಇದು ಕಮೆಂಟ್ ಬಗ್ಗೆ ಅಂತ ಹೇಳಿದ್ರೆ, ಹೆಂಗೆ ಮಾಡ್ತಾರಪ್ಪ ಅಂತ ಹೇಳಿದ್ರೆ, ನಾವು ಕಮೆಂಟ್ ಬಗ್ಗೆ ತಲೆ ಕೆಡಿಸ್ಕೊಬಾರ್ದು ಬಿಡು, ಮತ್ತು ಈ ಕಮೆಂಟಿಗೆ ಮತ್ತೊಂದು ಅದ್ರ ತಳ ನಾಲ್ಕೈದು ಕಮೆಂಟ್ ಬರ್ತಾವೆ, ಎಲ್ಲಿ ಸುಮ್ಮನೆ ತಲೆ ಕೆಡಿಸ್ಕೊಂತ ಕುಂದಿರ್ಬೇಕು, ಹಿಂಗೆ ತಲೆ ಕೆಡ್ಸ್ಕೊಂತ ಕುಂತೀವಿ ಅಂದ್ರೆ ಮತ್ತು ವೀಡಿಯೋ ಮಾಡೋದು ಬಿಟ್ಟು ತಿನ್ನೋ ಅನ್ನಕ್ಕನ ಕಲ್ಲು ಹಾಕೊಂಡು ಕುಂದಿರ್ಬೇಕಾಗ್ತೈತಿ ಅಂಥೇಳಿ ನಾನು ಏನು ಮಾಡ್ತೀನಿ ರೀ ನಿಜವಾಗ್ಲೂ ಹೇಳ್ಬೇಕಂತೇಳಿದ್ರೆ ಚಲೋ ಕಮೆಂಟ್ ಬಂದಿದ್ವನ್ನ ಅಷ್ಟ ನಾನು ನೋಡಿ ಸುಮ್ಮನೆ ಆಗ್ಬಿಡ್ತೀನಿ ರೀ. ಇವೆಲ್ಲ ಏನು ಬರ್ತಾವೆ ನೋಡ್ರಿ ಕಮೆಂಟ್, ಅವನ್ನೆಲ್ಲಾನು ನಾನು ಡಿಲೀಟ್ ಮಾಡಿ ಇಡಾಕತ್ಬಿಟ್ಟೀನಿ ನೋಡ್ರಿ. ಈಗಂತ್ರ ಡಿಲೀಟ್ ಮಾಡಿದ್ರೆ ಒಂದೆರಡು ಸೆಕೆಂಡ್ ಬಿಟ್ಟು ನೋಡ್ತೀನಿ ರೀ, ಮತ್ತೆ ಅದ ಕಮೆಂಟ್, ಮತ್ತೆ ಅದ ಕಮೆಂಟ್, ರಿಪೀಟ್ ರಿಪೀಟ್ ಅದ ಕಮೆಂಟ್ ರೀ. ಮೊನ್ನೆನ ಹಂಗೆ ಬಂದಿದ್ದು, ಮೊನ್ನೆನ ನಾನು ಕಮೆಂಟ್ ಬಗ್ಗೆನೇ ಹೇಳಿ ನಿಮಗೆ ವೀಡಿಯೋ ಮಾಡಿದ್ದಕ್ಕೆ ಗೊತ್ತೈತ್ರಿ. ಮತ್ತು ಕೆಲವೊಬ್ರು ಫೋನ್ ಹಚ್ಚಿ ನನಗೆ ಹೇಳಿದ್ರಿ, ನೋಡಿರಿ ಮಾಡೋರು ಮಾಡ್ತಿರ್ತಾರೆ, ನೀವೇನು ತಲೆ ಕೆಡ್ಸ್ಕೊಳಕ್ಕೆ ಹೋಗ್ಬೇಡ್ರಿ, ಈಗ ಯಾರಾದರೂ ಮುಂದೆ ಬರ್ತಾರಪ್ಪ ಅಂತ ಹೇಳಿದ್ರೆ ಹಿಂದಿನಿಂದ ಕಾಲು ಜಗ್ಗೋರು ಭಾಳ ಮಂದಿ ರೀ, ಅದಕ್ಕೆಲ್ಲ ಏನು ತಲೆ ಕೆಡ್ಸ್ಕೊಳಕ್ಕೆ ಹೋಗ್ಬೇಡ್ರಿ ನೀವು, ಸುಮ್ಮನೆ ನಿಮ್ಮ ಹೆಂಗೆ ಮಾಡ್ತಿರೋ ನೀವು ವೀಡಿಯೋ ನಿಮ್ಮ ಎಲ್ಲನೂ ರಿಯಾಲಿಟಿನ ಐತೆ ಬಿಡಪ್ಪ. ವೀಡಿಯೋ ಮಾಡೋದಕ್ಕೋಸ್ಕರ ನೀವು ಅದನ್ನು ತೊಗೊಂಬಂದ್ರಿ, ಇದನ್ನು ತೋರಿಸಿದ್ರಿ, ಅದನ್ನು ತೋರಿಸಿದ್ರಿ ಅನ್ನೋದು ಏನಿಲ್ಲ ರೀ. ನಿಮ್ಮ ಮನೆ ಒಳಗೆ ಹೆಂಗೆ ನೀವು ಡೈಲಿ ರೂಟೀನ್ ಮಾಡ್ತೀರಿ ಅದ್ರಲಿಂತ್ರ ಹಿಡಿದು ರೆಸಿಪಿ ಏನು ಮಾಡ್ಕೊಂಡು ತಿನ್ನತ್ತೀರಿ ಅಲ್ಲಿವರೆಗೂ ನೀವು ಎಲ್ಲನೂ ತೋರಿಸ್ತೀರಿ, ನಮಗೆ ಗೊತ್ತೈತ್ರಿ, ನಾವೆಲ್ಲ ನೋಡ್ತೀವಿ, ಸಪೋರ್ಟ್ ಮಾಡ್ತೀವಿ, ನೀವೇನು ತೆ ಕಮೆಂಟ್ ಬಗ್ಗೆ ತಲೆನ ಕೆಡ್ಸ್ಕೊಳಕ್ಕೆ ಹೋಗ್ಬೇಡ್ರಿ ಅಂತೇಳಿ ಮೊನ್ನೆ ಸಾಕಷ್ಟು ಜನ ನನಗೆ ಫೋನ್ ಹಚ್ಚಿ ನನಗೆ ಎಲ್ಲನೂ ಹೇಳಿದ್ರಿ. ಅವ್ರಿಗೆ thank you so much ರೀಪ ನಿಮಗೆ. ನಿಮ್ಮ ನೀವೆಲ್ಲರೂ ಇಷ್ಟು ಸಪೋರ್ಟ್ ಮಾಡ್ತೀರಂತನ ನಾವು ಮತ್ತೆ ಯೂಟ್ಯೂಬ್ ಮುಂದುವರ್ಸ್ಕೊಂತ ನಾವು ಮಾಡ್ಬೇಕನ್ನೋದು ಮತ್ತಷ್ಟು ಹುಮ್ಮಸ್ಸು ಬರ್ತೈತ್ರಿ. ಮತ್ತು ಈ ಥರ ಎಲ್ಲ ಕಮೆಂಟ್ ಮಾಡ್ತಾರಲ್ರಿ, ಹಾಗಾಗಿ ಅವರೆಲ್ಲ ಹೇಳ್ತಾರೆ ಬಿಡಪ್ಪ ಎಲ್ಲಿ ತಲೆ ಕೆಡ್ಸ್ಕೊಂತ ಕುಂದಿರ್ಬೇಕಂತೇಳಿ. ಈಗಂತ್ರ ನಾನು ನಿಜವಾಗ್ಲೂ ಡಿಲೀಟ ಮಾಡಿಡಾಕತ್ಬಿಟ್ಟೇನಿ ರೀ. ಡಿಲೀಟ್ ಮಾಡಿದ್ರೆ ಪದೇ ಪದೇ ಬಂದ್ವಲ್ರಿ ಕಮೆಂಟ್, ಹಾಗಾಗಿ ಮತ್ತೊಮ್ಮೆ ಹೇಳ್ಬೇಕಾಗ ಆಗಾಕತ್ತೈತ್ರಿ ನನಗೆ. ಹಾಂ, ಸೊ ಈಗಂತ್ರ ಟೈಮ್ ಆಗಲಿ ಐದೂವರೆ ಆತ್ರಿ, ವೀಡಿಯೋನ ಅಪ್ಲೋಡ್ ಮಾಡೋ ಟೈಮ್ ಆತ್ರಿ ನಂದು. ಸೊ ನನ್ನ ಮಾತ್ಲಿಂತ್ರ ಯಾರಿಗಾದ್ರೂ ಬೇಜಾರಾಗಿತ್ತಪ್ಪ ಅಂತೇಳಿ ದಯವಿಟ್ಟು ಕ್ಷಮಿಸ್ರಿ. ಸೊ ಇವತ್ತಿನ ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗತ್ತೆ ಅಂತ ಅನ್ಕೊಂತೀನಿ ರೀ ನಾನು. ಇಷ್ಟ ಆಗಿದ್ರೆ ನಮ್ಮ ಚಾನಲ್ಗೊಂದು ಲೈಕ್ ಮಾಡಿರಿ, ಹೊಸದಾಗೆಲ್ಲ ಯಾರು ನಮ್ಮ ಚಾನಲ್ ನೋಡಕತ್ತೀರಿ ಸಬ್ಸ್ಕ್ರೈಬ್ ಮಾಡಿರಿ, ನಮಗೆ ಸಪೋರ್ಟ್ ಮಾಡಿ. ಆದಷ್ಟು ವೀಡಿಯೋನ ನಿಮ್ಮ ಫ್ರೆಂಡ್ಸ್ ರಿಲೇಟಿವ್ಸಿಗೆ ಎಲ್ಲರಿಗೂ ಶೇರ್ ಮಾಡಿರಿ. ನಮ್ಮದು ಫೇಸ್ಬುಕ್ ಪೇಜುನೂ ಐತ್ರಿ ತಮನ್ನಾ ವ್ಲಾಗ್ ಅಂತೇಳಿ, ಫೇಸ್ಬುಕ್ ಪೇಜನ್ನು ನೋಡಿರಿ, ಅದಕ್ಕೂ ಸಪೋರ್ಟ್ ಮಾಡಿರಿ. ಆಮೇಲೆ ಫೇಸ್ಬುಕ್ ಎಲ್ಲ ಯಾರು ನೋಡಕತ್ತೀರಿ, ನಮ್ಮದು ಯೂಟ್ಯೂಬ್ ಚಾನಲ್ ಐತ್ರಿ ತಮನ್ನಾ ವ್ಲಾಗ್ ಉಣಕಲ್ ಅಂಥೇಳಿ, ಅಲ್ಲಿ ಯೂಟ್ಯೂಬ್ ಒಳಗೆ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ಅದನ್ನು ಇದನ್ನು ನೋಡಿರಿ, ವ್ಲಾಗು ನೋಡ್ರಿಪ್ಪ, ನಮ್ಮದು ಚಾನಲ್ಲು ನೋಡಿರಿ, ಲೈಕ್ ಮಾಡಿರಿ. ಮತ್ತೆ ಸಿಗೋಣ್ರಿ ನೆಕ್ಸ್ಟ್ ಬ್ಲಾಗ್ ಒಳಗೆ. ಜೈ ಭಾರತ್, ಜೈ ಕರ್ನಾಟಕ.